ಇವತ್ತು ನಟ್ ಗ್ರಾಸ್ ಅಡಿಕೆ ಹುಲ್ಲನ್ನ ಬಳಸ್ಕೊಂಡು ಯಾವ ರೀತಿ ನಮ್ಮ ಸ್ಕಿನ್ನಲ್ಲಿರೋ ಪಿಗ್ಮೆಂಟೇಷನ್ ಆಗಿರ್ಬೋದು, ಸನ್ಟ್ಯಾನ್ ಆಗಿರ್ಬೋದು, ಯಾವ ರೀತಿ ಅದನ್ನು ಹೋಗ್ಲಾಡ್ಸೋದು ಅಂತ ಇವತ್ತಿನ ವಿಡಿಯೋಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇದು ತೌಸಂಡ್ ಪರ್ಸೆಂಟ್ ಆಯುರ್ವೇದಿಕ್ ಪ್ರಾಡಕ್ಟ್, ಯಾವುದು ಇಂಗ್ಲೀಷ್ ಮೆಡಿಸನ್ ಅಂತೂ ಅನ್ ಅಲ್ಲ, ಇದು ಅಡಿಕೆ ಹುಲ್ಲು, ನಟ್ ಗ್ರಾಸ್, ಓಕೆನಾ? ಕೇವಲ ನೋಡೋಕೆ ಮೆಣಸಿನಕಾಳು ಥರ ಇರುತ್ತೆ, ಬಟ್ ಅದು ಅದು ಕಲರ್ ಕಪ್ಪು, ಬಟ್ ಅದು ಕೊಡೋ ಇಮ್ ಇಂಪ್ರೂವ್ಮೆಂಟ್ ಏನು ಗೊತ್ತಾ, ಬೆಳ್ಳಕ್ಕೆ ಸ್ಕಿನ್ ಹೊಡಿಯಂಗೆ, ಸ್ಕಿನ್ನಲ್ಲಿರೋ ಕಾಯಿಲೆಗಳೆಲ್ಲ ಹೋಗಿ ಹೋಗ್ಲಾಡ್ಸಂಗೆ, ಓಕೆನಾ? Welcome to Hema Nagaraj Vlogs, ನಾನು ಹೇಮಾ. ಮತ್ತು ಇನ್ನೊಂದು ಏನು ರಿಕ್ವೈರ್ಮೆಂಟ್ ಅಂದರೆ, ನನಗೆ ಫೇಸ್ ವಾಶ್ದು ಕೇಳಿದರು. ನನಗೆ ಜಾಸ್ತಿ ಜನ ಏನಾದ್ರು ನನಗೆ ನನಗೆ ಬೇಕು ಹೇಮಾ ತೋರಿಸಿ ಅಂತ ಹೇಳಿದ್ರೆ, ನನಗೆ ಜಾಸ್ತಿ ಲೈಕ್ಸ್ ಬಂದರೆ ಡೆಫಿನೆಟಾಗಿ ಫೇಸ್ ವಾಶ್ ವೀಡಿಯೋ ಮಾಡೇ ಮಾಡ್ತೀನಿ. ನಾನು ಮಾಡಿದ್ದೀನಿ, ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಹೊಸಬ್ರು ಯಾರು ಫಸ್ಟ್ ಟೈಮ್ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಬಿಟ್ಟು ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಸುಮಾರು ಒಂದರ ಒಂದು ಚಮಚದಷ್ಟು ನಾನು ಪ್ಯಾರಾಚೂಟ್ ಹಾಕ್ತಾಯಿದ್ದೀನಿ. ಎಣ್ಣೆ ಆದರೆ ಕಾಲು ಚಮಚಕ್ಕಿಂತ ಕಮ್ಮಿ ಇದನ್ನು ಹಾಕಿ ಈಗ ನಾನು ಸ್ಟವ್ ಆನ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಇದು ಲೈಟಾಗಿ ಬಬಲ್ಸ್ ಬರಲಿ, ಓಕೆನಾ? ಇದನ್ನು ನೀವು ಸೊ ಇದು ನೋಡಿ, ನಿಮ್ಗೆ ಗೊತ್ತಾಗ್ತಿದೆ, ಅದು ಕರಗಿದ್ರೆ ಇಷ್ಟೇ ಸಾಕು. ಅವ್ನು ಕುದಿ ಬರೋವರೆಗೂ ನನ್ನ ಕಾಯಲಿಲ್ಲ, ಯಾಕಂದರೆ ತುಂಬ ಹೀಟಾಗೋಗುತ್ತೆ. ಈಗ ಆಫ್ ಮಾಡ್ತೀನಿ, ಇದು ತಣ್ಣಕ್ಕಾಗಬೇಕು, ಓಕೆನಾ? ನಿಮಗೆ ಎಲ್ಲಿ ಒರ್ಜಿನಲ್ ಶ್ರೀಗಂಧ ಸಿಗುತ್ತೆ ನೋಡಿ. ಸುಮಾರು ಜನ ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ, ಅವ್ರಿಗೆಲ್ಲ ಹೇಳ್ತಾ ಇದ್ದೀನಿ. ಇಷ್ಟು ಪ್ಯಾಕೆಟ್ಗೆ ನೂರು ರೂಪಾಯಿ ಕೊಟ್ಟಿದ್ದೀನಿ. ಇಷ್ಟು ಪ್ಯಾಕೆಟ್ಗೆ ಗೊತ್ತಾಗ್ತಿರ್ಬೋದು ಎಷ್ಟು ಚಿಕ್ಕದಿದೆ ಅಂತ. ಬಟ್ ಏನಂತೀವಿ ಇವಾಗ, ಕ ಇದು ಇದೇನು ಅಂತ ಗೊತ್ತಿಲ್ಲದೆ ಇರೋರು ಇದ್ರ ವಾಸನೆಲಿ ಕಂಡುಹಿಡಿದ್ಬಿಡ್ತಾರೆ ಸ್ಯಾಂಡ್ಲ್ವುಡ್ ಅಂತ. ಇದು ಅರೋಮಾ ಅಂತೂ ಒರ್ಜಿನಲ್ ಶ್ರೀಗಂಧ. ಇದ್ರದ್ದು ಎಷ್ಟು ಗೊತ್ತಾಗಿದೆ, ಕೆ ಜಿನೇ ಒಂಬೈನೂರು ರೂಪಾಯಿ. ಇದು ಕೆ ಜಿನೇ ಒಂಬೈನೂರು ರೂಪಾಯಿ, ಓಕೆನಾ? ಆಮೇಲೆ ಎಲ್ಲ ಕಡೆಯೂ ಅವೈಲಬಲ್ ಇದೆ, ಬಟ್ ಅದು ಒರ್ಜಿನಲ್ಲ ಏನು ಅನ್ನೋದು ನೋಡ್ಕೊಳ್ಳಿ, ಓಕೆನಾ ಫ್ರೆಂಡ್ಸ್? ಇದೊಂದು ನಾನು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ ಶ್ರೀಗಂಧದ್ದು, ಓಕೆನಾ? ನೆಕ್ಸ್ಟು ಇವಾಗ ಪ್ಯಾಕ್ ಮಾಡೋದಕ್ಕೆ ನಾನು ಇಲ್ಲಿ ಶ್ರೀಗಂಧದ್ದು ಪೌಡ್ರ್ ಹಾಕ್ಕೊಂಡು ಸ್ವಲ್ಪ ರೋಸ್ ವಾಟ್ರ್ ಹಾಕ್ಕೊಳ್ತಾ ಇದ್ದೀನಿ. ರೋಸ್ ವಾಟ್ರ್ ಬೇಕೇ ಬೇಕು. ಆಮೇಲೆ ನನ್ನ ಪ್ಯಾಕ್ ನೋಡಿ ಎಷ್ಟು ತೆಳ್ಳಕ್ಕಿದೆ ಅಂತ, ಓಕೆನಾ? ಇದನ್ನು ಪಕ್ಕಕ್ಕೆ ಇಟ್ಕೊಳ್ತೀನಿ. ಇದರಲ್ಲಿ ಒಂದು ನಟ್ಗ್ರಾಸ್ ಹಾಕಿದ್ದೀನಿ.
ನೋಡಿ, ಇದು ಎಡಿಟ್ ಆಗೋಗಿದೆ ಫ್ರೆಂಡ್ಸ್. ಇದರಲ್ಲಿ ಒಂದು ನಟ್ ಗ್ರಾಸ್ ಇದೆ, ಒಂದು ನಿಮಿಷ ನಿಮ್ಗೆ ಪ್ಯಾಕೆಟ್ ತೋರಿಸ್ತೀನಿ ನೋಡಿ. ಇದೇ ನಟ್ ಗ್ರಾಸು, ಅಡಿಕೆ ಹುಲ್ಲು ಅಂತಾರೆ ಕನ್ನಡದಲ್ಲಿ. ಎಲ್ಲ ಆನ್ಲೈನಲ್ಲಿ ಅವೈಲಬಲ್ ಇದೆ, ಓಕೆನಾ. ಮತ್ತು ಇದು ಒಂದೇ ಒಂದು ಹಾಕಿದ್ದೀನಿ. ಮತ್ತು ಸ್ವಲ್ಪ ಹೈಬಿಸ್ಕಸ್ ಎಲೆಗಳು ಹಾಕಿದ್ದೀನಿ. ನಿಮ್ಮ ಮನೇಲಿ ಇದಿತ್ತು ಅಂದರೆ ಇದು ಆನ್ಲೈನಲ್ಲೇ ತರಿಸಿರೋದು, ಅಂಗಡಿಲೇ, ಓಕೆನಾ. ಇಪ್ಪತ್ತೈದು ಗ್ರಾಮ್ ಇದೆ ಇದು. ಇದು ನಾನು ಲೆಕ್ಕ ಹೇಳ್ತೀನಿ, ಇದು ಬೇರೆದಕ್ಕೆ ಲೆಕ್ಕ, ಬಟ್ ಇದಕ್ಕೆ ಇಷ್ಟು, ಓಕೆನಾ. ಇದನ್ನು ಇದು ಉಗುರು ಬೆಚ್ಚಗಿರುವಾಗ ಇದನ್ನು ಹಾಕಿ ಬಿಟ್ಬಿಡಬೇಕು. ಇದನ್ನು ಪಕ್ಕಕ್ಕೆ ಇಟ್ಕೊಳ್ತೀನಿ ಈಗ. ರಿಕ್ವೆಸ್ಟೆಡ್ ವೀಡಿಯೋ ನನಗೆ ಪಿಗ್ಮೆಂಟೇಷನ್ ಇರೋರು ದಯವಿಟ್ಟು ಸೋಪ್ ಹಾಕಬೇಡಿ. ಕೆಲವರು ನನಗೆ ಕಟ್ಲೇಟ್ ಆಗಲ್ಲ ಹೇಮಾ ಅಂತ ಅಂತಿದ್ರು. ನೋಡಿ, ಒಂದು ಅರ್ಧ ಕೆ ಜಿ ಕಾಲು ಕೆ ಜಿ ಹಂಗೆ ಮಾಡಿಟ್ಕೊಂಡ್ಬಿಡ್ತೀನಿ ನಾನಿದು. ನಾನು ಸೋಪ್ ಹಾಕೋದೇ ಇಲ್ಲ. ನಿಮ್ಮ ನಿಜವಾಗ್ಲೂ ನಿಮಗೆ ಸ್ಮೆಲ್ ತೋರ್ಸಂಗಿದ್ದರೆ ಅಷ್ಟು ಅದ್ಭುತವಾದ ಸ್ಮೆಲ್ಲು. ನೋಡಿ, ಮಿಲ್ಕ್ ಕೊಟ್ಟು ಈ ಶೀಗೆಕಾಯಿ ಎಲ್ಲ ಮಿಲ್ಕ್ ಹಾಕ್ಸ್ತಾರೆ ಗೊತ್ತಾ ನಿಮಗೆ, ಅಂಥವ್ರು ಹಾಕ್ತಾರೆ. ಈ ಖಾರದ ಪುಡಿ ಗರಂ ಮಸಾಲೆ ಎಲ್ಲ ಹಾಕೋರು ಹಾಕಲ್ಲ ಇದನ್ನು. ಹ್ಞೂ, ಇದಕ್ಕೆ ಏನೇನು ಬೇಕು ಅಂತ ಹೇಳ್ಬಿಡ್ತೀನಿ. ಹಾಂ ನೋಡಿ ಹೆಂಗಿದೆ ಅಂತ, ಎಷ್ಟು ನೈಸಾಗಿದೆ. ಮನೇಲಿ ನೈಸಾಗಿ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್ ಇದನ್ನು. ಇಷ್ಟಿದೆ, ಇದು ಖಾಲಿ ಆದಮೇಲೆ ನಾನು ಮತ್ತೆ ಮಾಡ್ಕೊಳ್ತೀನಿ ಒಂದು ಅರ್ಧ ಕೆ ಜಿ ಒಂದು ಕೆ ಜಿ. ಇದನ್ನು ಪಕ್ಕಕ್ಕೆ ಇಡ್ತೀನಿ. ಇವಾಗ ಇದಕ್ಕೆ ಏನೇನು ಬೇಕು ಅಂತ ಕೇಳಿ ಕೇಳಿದ್ರು ಕೆಲವರು. ವೈಲ್ಡ್ ಟರ್ಮರಿಕ್ಕು, ನೀವು ಇದನ್ನೆಲ್ಲ ನೋಡ್ಕೊಳ್ಳಿ. ಇದು ಡೀಟೇಲ್ ವೀಡಿಯೋ ಮತ್ತೆ ಹಾಕ್ತೀನಿ ನಾನು. ನಟ್ಗ್ರಾಸು, ಅಡಿಕೆ ಹುಲ್ಲು, ಓಕೆನಾ. ಇವಾಗ ಸುಮ್ಮನೆ ಇದನ್ನೆಲ್ಲ ನೋಡ್ಕೊಳ್ಳಿ ನೀವು, ನಾನು ಹೇಳ್ತೀನಿ. ಇದು ಜ್ಯೇಷ್ಠ ಮದ್ದು, ಓಕೆನಾ. ಮೆಂತ್ಯ ನಾನು ಅಲ್ಲಿಂದನೇ ಕ ಇಪ್ಪತ್ತೈದು ಇಪ್ಪತ್ತೈದು ಗ್ರಾಮು ಒಂದು ಲೆಕ್ಕ ಅಂತ ಇದು, ಆಯಿತಾ. ರೋಸು, ಹಾಂ ಆಯಿತಾ. ನೆಕ್ಸ್ಟು ಕಸ್ತೂರಿ ಅರ್ಶಿನ. ಕಸ್ತೂರಿ ಅರ್ಶಿನ ಆ್ಯಕ್ಚುಲಿ ಒಂದಷ್ಟು ರಾ ಮೆಟೀರಿಯಲ್ಸ್ ತರಬೇಕು, ಯಾಕಂದರೆ ಫಸ್ಟ್ ಬ್ಯಾಚ್ ಖಾಲಿ ಆಗೋಗಿದೆ. ಈಗ ಸೆಕೆಂಡ್ ಬ್ಯಾಚ್ ಇದೆಲ್ಲ ಸೆಕೆಂಡ್ ಬ್ಯಾಚ್ ನಾನು ಸ್ಟಾರ್ಟ್ ಮಾಡಿದಾಗ ಇದಕ್ಕೆ ತರಬೇಕು. ಮತ್ತು ಇದರಲ್ಲಿ ಏನೇನು ಮಿಕ್ಸ್ ಆಗುತ್ತೆ ಅಂದರೆ ಇನ್ನೂ ರಾ ಮೆಟೀರಿಯಲ್ ಸೆಕೆಂಡ್ ಬ್ಯಾಚ್ ಮಾಡುವಾಗ ತರ್ತೀನಿ. ಈಗ ಅರ್ಧಂಬರ್ಧ ಅಷ್ಟೇ ಇರೋದು ನನ್ನ ಹತ್ರ. ನೋಡಿ, ಇಷ್ಟು ಆವಾರ ಹೂವು ಇದೆ, ಆವಾರ ಹೂವು ಅಂತ ಹೇಳ್ತಾರೆ. ಇದು ಸ್ಕಿನ್ ವೈಟ್ನಿಂಗ್ಗೆ ಅಂತ ಬಳಸ್ತಾರೆ ತಮಿಳ್ನಾಡು ಕಡೆ. ಮತ್ತು ಲಾವಂಚ ಇದೆ, ಓಕೆನಾ. ಇಷ್ಟೇ ಅಲ್ಲ, ಇನ್ನೂ ಒಂದಷ್ಟು ಐಟಮ್ಸ್ ಇದೆ. ಲೆಕ್ಕ ಹೇಳೋಕ್ಕೆ ಹೋದರೆ ನಮಗೆ ಆಮೇಲೆ ಇದ್ರ ಜೊತೆ ನಾನು ಕಡಲೆಬೇಳೆ ಹಾಕಬೇಕು, ಮತ್ತು ಹೆಸರು ಕಾಳು ಬರುತ್ತಲ್ಲ ಗ್ರೀನ್ ಕಲರ್, ಅದನ್ನು ಹಾಕಬೇಕು, ಬಾವಂಚ ಹಾಕಬೇಕು. ಸೊ ಫಸ್ಟ್ ಬ್ಯಾಚ್ ಬಂದಾಗ ಸುಮಾರು ಒಂದಷ್ಟು ಪ್ರಾಡಕ್ಟ್ಸು, ಒಂದು ಹನ್ನೊಂದು ಪ್ರಾಡಕ್ಟ್ಸ್ ಇರುತ್ತೆ. ಇದರಲ್ಲಿ ಕಸ್ತೂರಿ ಅರಿಶಿನ ಇದೆ, ನಿಮ್ಗೆ ಹೇಳಿದ್ದೀನಿ ಕಸ್ತೂರಿ ಅರಿಶಿನ ಇದೆ. ಮತ್ತು ಬೇವಿನ ಎಲೆಗಳು ಬೇಕು, ಆಮೇಲೆ ಕಡಲೆಬೇಳೆ ಬೇಕು, ಕಚೋರ ಬೇಕು. ನೆಕ್ಸ್ಟು ಹೆಸರು ಕಾಳು, ಹೆಸರು ಬೇಳೆ ಎರಡೂ ಹಾಕ್ತೀವಿ ಇದರಲ್ಲಿ. ಮತ್ತು ಮೆಂತ್ಯ ಇದೆ, ರೋಸ್ ಇದೆ, ಬಾವಂಚ ಇದೆ, ತುಳಸಿ ಎಲೆಗಳು ಹಾಕ್ತೀವಿ ಒಣಗಿಸಿ, ಆಯಿತಾ. ಅದು ಬಿಟ್ಟು ಶ್ರೀಗಂಧ ಇದೆ. ಇಷ್ಟು ಬರುತ್ತೆ ಈ ಪೌಡ್ರಲ್ಲಿ.
ಓಕೆನಾ? ಈಗ ಸುಮ್ಮನೆ ಅವ್ರು ಯಾರೋ ಕೇಳಿದ್ರು, ಅದಕ್ಕೆ ಇವಾಗ ಇದನ್ನು ಖಾಲಿ ಮಾಡಿದ ತಕ್ಷಣ, ಅಂದರೆ ಇದು ಖಾಲಿ ಆಗಿದ ತಕ್ಷಣ ಮತ್ತೆ ಪ್ರಿಪೇರ್ ಮಾಡ್ತೀನಿ. ಯಾರಿಗಾದ್ರೂ ಬೇಕು ಅಂತ ಹೇಳ್ರಿ, ಮತ್ತೆ ನಾನು ಎಲ್ಲ ರಾ ಮೆಟೀರಿಯಲ್ಸ್ ತರಿಸಿ ನಾನು ಮಾಡಿ ನಿಮಗೆ ಫುಲ್ ಡೀಟೇಲ್ಸ್ ಕೊಡ್ತೀನಿ. ನನಗೆ ಯಾರಾದರೂ ಕಮೆಂಟ್ ಹಾಕಿ, ಹೇಮಾ ಇನ್ನೊಂದು ಸಲ ಮಾಡಿ ತೋರಿಸು ನೀನು ಅಂದರೆ ನನಗೊಂದು ಎರಡು ಮೂರು ದಿನ, ನನಗೆ ಎಷ್ಟು ಜನ ಕೇಳ್ತಾರೋ ಅದ್ರ ಮೇಲೆ ಡಿಪೆಂಡು ಫ್ರೆಂಡ್ಸ್, ಆಯಿತಾ? ಒಬ್ಬರು ಇಬ್ಬರಿಗೆಲ್ಲ ನಾನು ಮತ್ತೆ ಮಾಡಿ ತೋರ್ಸೋಕ್ಕಾಗಲ್ಲ. ವೀಡಿಯೋ ಲಿಂಕ್ ಬೇಕಾದ್ರೆ ಶೇರ್ ಮಾಡ್ತೀನಿ. ಬಟ್ ತುಂಬ ಜನ ಒಂದು ಮೂವತ್ತು ಜನ ನಲ್ವತ್ತು ಜನ ಕೇಳಿದ್ರು ಅಂದರೆ ಡೆಫಿನೆಟಾಗಿ ನಾನು ವೀಡಿಯೋ ಶೇರ್ ಮಾಡ್ತೀನಿ ಮಾಡಿ, ಓಕೆನಾ? ನಿಮಗೂ ಯೂಸ್ ಆಗುತ್ತೆ, ಆಯಿತಾ? ನನಗೂ ಯೂಸ್ ಆಗುತ್ತೆ, ನಾನು ಮಾಡ್ಕೊಂಡಂಗೂ ಆಗುತ್ತೆ, ನಿಮ್ಗೆ ವೀಡಿಯೋ ಶೇರ್ ಮಾಡ್ದಂಗೂ ಆಯಿತು, ನೀವು ಮನೇಲೂ ಮಾಡ್ಕೊಳ್ಳೋಂಗೂ ಆಯಿತು, ಆಯಿತಾ? ಓಕೆನಾ ಫ್ರೆಂಡ್ಸ್? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇದಿಷ್ಟು ಕ್ಲಿಯರ್ ಆಯ್ತಲ್ಲ? ದಯವಿಟ್ಟು ಪಿಗ್ಮೆಂಟೇಷನ್ ಇರೋರು ಕಡಲೆ ಹಿಟ್ಟು ಹಾಕಿ, ಇಲ್ಲ ಇದನ್ನು ಹಾಕಿ. ಅವ್ರು ಯಾರೋ ಮಾತಾಡ್ತೀನಿ ಆ ವಿಷಯ, ನಾವು ವೀಡಿಯೋ ಮಾಡಬೇಕಾದ್ರೆ ಮಾತಾಡ್ತೀನಿ. ಬನ್ನಿ ಇವತ್ತಿನ ವೀಡಿಯೋಗೆ ಫ್ರೆಂಡ್ಸ್, ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇದನ್ನು ಯಾರ್ಯಾರು ಮಾಡ್ಬೋದು? ಎಲ್ಲರೂ ಮಾಡ್ಬೋದು. ಇದರಲ್ಲಿ ನಾನು ನಟ್ ಗ್ರಾಸ್ ಯೂಸ್ ಮಾಡಿದ್ದೀನಿ. ನಟ್ ಗ್ರಾಸ್ ಅಂದರೆ ಅಡಿಕೆ ಹುಲ್ಲು. ಈ ಹಳ್ಳಿಗಳ ಸೈಡಲ್ಲಿ ಇದು ಚೆನ್ನಾಗಿ ಬೆಳೆಯುತ್ತೆ, ಬಟ್ ನಾವು ಅದನ್ನು ಅಬ್ಸರ್ವ್ ಮಾಡಿರಲ್ಲ ಅಷ್ಟೇ. ಸೊ ಅದರಲ್ಲಿ ಸ್ಕಿನ್ ವೈಟ್ನಿಂಗು, ಬ್ಲಿಮಿಷಸ್ಸು ಎಲ್ಲ ವರ್ಕ್ ಆಗುತ್ತೆ. ಮತ್ತು ಫೇಸ್ ವಾಶ್ದು ಕೇಳ್ತಿದ್ರಲ್ಲ, ಅದೆಲ್ಲ ಡೀಟೇಲಾಗಿ ನಾನು ಹೇಳಿದ್ದೀನಿ, ಓಕೆನಾ? ನನಗೆ ಜಾಸ್ತಿ ಲೈಕ್ಸ್ ಬಂತು ಅಂದರೆ ಆದಷ್ಟು ಬೇಗ ಮತ್ತೆ ಆ ವಿಡಿಯೋನ ಮಾಡ್ತೀನಿ ನಾನು, ಓಕೆನಾ? ಈಗ ಹೆಂಗೋ ನನಗೊಂದು ಮೂರು ನಾಲ್ಕು ದಿನಕ್ಕೆ ಆಗುತ್ತೆ ಅದು, ನಾನು ಹೆಂಗೋ ಮಾಡೇ ಮಾಡ್ತೀನಿ. ನಿಮ್ಗೆ ಅರ್ಜೆಂಟ್ ಬೇಕು ಅಂದರೆ ಆರ್ಡ್ರ್ ಮಾಡ್ತೀನಿ, ಓಕೆನಾ? ಇದು ಪಿಗ್ಮೆಂಟೇಷನ್ ಇರೋರು ಜಾಕಾಯಿ ರೆಮಿಡಿ ಮಾಡ್ಕೊಳ್ಳಿ, ಮತ್ತು ನಲಪಮ ಮಾಡ್ಕೊಳ್ಳಿ. ಅಟ್ಲೀ ಅಟ್ಲೀಸ್ಟ್ ಲೈಕ್ ನೀವು ಮಾರ್ನಿಂಗ್ ನಲಪಮ ಮಾಡ್ಕೊಳ್ತಿದ್ರೆ ಈವ್ನಿಂಗ್ ಜಾಕಾಯ್ದು ಮಾಡಿ. ಜಾಕಾಯಿ ಆಮೇಲೆ ಇನ್ನೊಂದೇನೆಂದರೆ ಜಾಕಾಯಿನ ಆರು ಗಂಟೆ ಆದಮೇಲೆ ತೇಯಬಾರ್ದು ಅಂತ ಹೇಳ್ತಾರೆ ಹಿಂದಿನ ಕಾಲದಿಂದ. ಸೊ ನೀವು before like four o'clock ಹಂಗೆ ಮಾಡ್ಕೊಳ್ಳಿ, ಓಕೆನಾ? ಇಲ್ಲ ನಲಪಮ್ಮನ ಫೋರ್ ಓ ಕ್ಲಾಕ್ ಮಾಡ್ಕೊಂಡಾಗ ಇದು ಮಾಡ್ಕೊಳ್ಳಿ. ಆಯುರ್ವೇದಕ್ಕೆ ಅತಿ ಅದ್ಭುತವಾದ, ಯಾಕಂದರೆ ನಾವು ಎರಡು ರಾಮಬಾಣ ಹಾಕ್ತಾಯಿದ್ದೀವಿ, ಒಂದು ಜಾಕಾಯಿ ಆಲೂಗೆಡ್ಡೆ, ಈ ಕಡೆ ನಲಪಮ. ನಲಪಮ ಬಂದ್ಬಿಟ್ಟು ಬೆಸ್ಟು. ಆಮೇಲೆ ನನಗೆ ಫೇಸ್ ಕ್ರೀಮ್ ಕೇಳ್ತಾಯಿದ್ರು ಪಿಗ್ಮೆಂಟೇಷನ್ ಇರೋರು, ಅದು ತಂದಿದ್ದೀನಿ ನಾನು. ಆ್ಯಕ್ಚುಲಿ ಅದನ್ನು ಇನ್ನೂ ಯೂಸ್ ಮಾಡಿಲ್ಲ, ತಂದಿದ್ದೀನಿ, ಯೂಸ್ ಮಾಡ್ತೀನಿ, ಓಕೆನಾ? ನಾಳೆ ಯೂಸ್ ಮಾಡಿ ನಾನು ನಿಮಗೆ ಮಂಡೇ ರಿವ್ಯೂ ಕೊಡ್ತೀನಿ, after forty eight hours review ಕೊಡ್ತೀನಿ. ನೀವು ತಗೊಳ್ಬೋದಾ ಹೇಗೆ ಅನ್ನೋದು ನಾನು ಫಾರ್ಟಿ ಏಯ್ಟ್ ಅವರ್ಸ್ ಆಗಬೇಕು. ನಾನು ಆ ವೀಡಿಯೋ ಇದು ಮಾಡಿ ನಾನು ಮುಖಕ್ಕೆ ಹಚ್ಕೊಂಡು ನನ್ನ ಮುಖ ಏನಾಗಿಲ್ಲ. Face cream actually face cream ನಾನು ಯಾವ ಕ್ರೀಮ್ಸು ಯೂಸ್ ಮಾಡಲ್ಲ. ಸೊ ನಾನು ಯಾವ ರೆಕಮೆಂಡೇ ಮಾಡಿರಲಿಲ್ಲ. ಇಲ್ಲ ಹೇಮಾ ಮಾಡಿ ಅಂತ ಕೇಳ್ತಿದ್ದಾರೆ. ಸೊ ಅದಕ್ಕೋಸ್ಕರ ಫೇಸ್ ಕ್ರೀಮ್ ತಂದಿದ್ದೀನಿ, Ayurvedic face cream. Forty eight hours ನನ್ನ ಮುಖದಲ್ಲಿ ಏನೂ ಆಗಿಲ್ಲ ಅಂತ ಅಂದರೆ ನಾನು ರಿವ್ಯೂ ಕೊಡ್ತೀನಿ. ಹೆಸರು ಎಲ್ಲಿ ತೊಗೊಳ್ಬೇಕು, ಆಮೇಲೆ ಅವ್ರನ್ನ ಹೋಗಿ ಕೇಳಿ ಹೇಮ ಏನಾರು ಕಮಿಷನ್ ತೊಗೊತಿದ್ದಾಳ ಅಂತ. ನಾನು ಎರಡು ಎರಡೂವರೆ ತಿಂಗಳು ಮೂರು ತಿಂಗಳಾಯಿತು, ಅದೆಷ್ಟು ಪ್ರಾಡಕ್ಟ್ಸ್ ತೊಗೊಂಬಿಟ್ಟಿದ್ದಾರೆ ಆಯುರ್ವೇದಿಕ್ಕು. ಒಂದು ರೂಪಾಯಿ ಅಂಗಡಿಯವ್ರನ್ನೇ ಕೇಳಿ, ಹೇಮಾ ಏನಾರು ಪ್ರಾ ನಿಮ್ಮ ಹತ್ರ ಕಮಿಷನ್ ತೊಗೊಳ್ತಿದ್ದಾಳ. ನಾನು ಯಾರಾದರೂ ಅಂಗಡಿ ಅಡ್ರೆಸ್ ಹೇಳಿ ಅಂದರೆ ನನಗೆ ಭಯ ಶುರು ಆಗುತ್ತೆ, ಈ ಅಮ್ಮ ಅದೇ ಅಡ್ರೆಸ್ ಹೇಳ್ತಾರೆ, ಅಲ್ಲಿ ಕಮಿಷನ್ ತೊಗೊಳ್ತಿರ್ಬೋದು ಅಂತ. ಮನುಷ್ಯರ ಮೆಂಟಾಲಿಟಿ ಪಾಪ ಅವ್ರಿಗೆ ಗೊತ್ತಿರಲ್ಲ. ನೀವು ಧಾರಾಳವಾಗಿ ಕೇಳ್ಬೋದು ಅವ್ರನ್ನ. ಹೊಸಬ್ರು ಸುಮಾರು ಜನ ಇದ್ದಾರೆ, ಧಾರಾಳವಾಗಿ ಯಾರ್ಯಾರಿಗೆ ಹೇಮಾ ಪರವಾಗಿಲ್ಲ ಕೊಡು ಫೋನ್ ನಂಬರು, ನಾವು ಮಾತಾಡ್ಕೊಳ್ತೀವಿ, ಮಾತಾಡೋ ಜೊತೆ ಕೇಳಿ ಹೇಮಾ ನಾಗರಾಜ್ ಏನಾರು ಕಮಿಷನ್ ತೊಗೊಳ್ತಿದ್ದಾರಾ ಅಂತ. ಮನಸ್ಥಿತಿಗೆ ನಾನು ಇನ್ನೂ ಇಳಿದಿಲ್ಲ, ಹಿಡಿಯೋದು ಇಲ್ಲ. ಓಕೆನಾ ಫ್ರೆಂಡ್ಸ್? ಸೊ ಇದು ಎಲ್ಲರಿಗೂ ಹೇಳ್ತಿಲ್ಲ, ಕೆಲವೊಬ್ಬರು ಇದ್ದಾರೆ, ಹೆಸರು ಹೇಳ್ಬಿಡ್ಬೋದು, ಬೇಡ ಸುಮ್ಮನೆ ಪಾಪ ಜನರಲಾಗಿ ಕೇಳೇ ಕೇಳ್ತಾರೆ, ಸೋಷಿಯಲ್ ಪ್ಲ್ಯಾಟ್ಫಾರ್ಮ್ ಅಲ್ವಾ. ಈಗ ನಾನು ಒಬ್ಬಳೇ ಇದು ಮಾಡ್ತಿರೋದ್ರೆ ನಮ್ಮ ಮುಂಚೆ ಎಲ್ಲ ಇರ್ತಾರೆ, ಅವ್ರು ಮಾಡಿರ್ಬೋದು ಅಲ್ವಾ. ಸೊ ಅದಕ್ಕೆ ನಾನು ಆ ಥರ ಅಲ್ವೇ ಅಲ್ಲ, ದಯವಿಟ್ಟು ಯಾರೂ ಆ ಥರ ಥಿಂಕ್ ಮಾಡಲೇಬೇಡಿ. ಸೊ ನೋಡಿ, ಇಲ್ಲಿ ನಾನು ರೋಸ್ ಹಾಕಿದ್ದೀನಿ, ಬ್ಲೀಚಿಂಗು, ಮಾಯ್ಶ್ಚರೈಸರು, ನಟ್ ಗ್ರಾಸು, ವೈಟ್ನಿಂಗು, ಕೊಬ್ಬರಿ ಎಣ್ಣೆ, ಮಾಯ್ಶ್ಚರೈಸರು, ಕಸ್ತೂರಿ ಅರ್ಶಿನ. ನನ್ನ ಮುಖ ಎಲ್ಲಾದರೂ ಅರ್ಶಿನ ಆಯಿತಾ? ನಿಮ್ಮ ಎದುರಿಗೆ ನಾನು ಹಾಕಿದ್ದೀನಲ್ವಾ ನೋಡಿ, ಎಲ್ಲಾದರೂ ಅರ್ಶಿನ ಆಯಿತಾ? ಸೊ ಇದನ್ನು ವೈಪ್ ಮಾಡಬೇಡಿ, ಓಕೆನಾ? ಈಗ ಪ್ಯಾಕ್ ನೋಡ್ಕೊಳ್ಳಿ ಫ್ರೆಂಡ್ಸ್, ಸುಮಾರು ಜನ ಹೊಸಬ್ರು ಇದ್ದೀರಾ, ದಯವಿಟ್ಟು ಪ್ಯಾಕ್ ನೋಡ್ಕೊಳ್ಳಿ. ಆಮೇಲೆ ಕೆಲವೊಬ್ಬರು ನನಗೆ ಕಮೆಂಟ್ ಹಾಕ್ತಿದ್ರು, ನೀವು ಬೆಳ್ಳಕ್ಕಿದ್ದೀರಾ ಅಂತ. ಅಲ್ಲ, ಬೆಳ್ಳಕ್ಕಿರೋರು ಪಿಗ್ಮೆಂಟೇಷನ್ ಬರಬಾರ್ದು ಅಂತ ಎಲ್ಲಾದರೂ ರೂಲ್ಸ್ ಇದೆಯಾ? ಓಕೆನಾ? ನೋಡಿ ಎಷ್ಟು ತೆಳ್ಳಕ್ಕಿದೆ ಅಂತ. ಮತ್ತೆ ನಾನು ಎಣ್ಣೆ ತೆಗ್ದಿಲ್ಲ, ಓಕೆನಾ? ನನಗೇನೋ ಜಾಸ್ತಿ ಲೈಕ್ಸ್ ಬಂತು, ಜಾಸ್ತಿ ರಿಕ್ವೆಸ್ಟ್ ಬಂತು ಫೇಸ್ ವಾಶ್ದು, ಡೆಫಿನೆಟಾಗಿ ಮಂಡೇ ಅಷ್ಟೇ ಅಷ್ಟೊತ್ತಿಗೆ ನಾನು ಪ್ರಾಡಕ್ಟ್ಸ್ ತರಿಸಿ ಇದು ಮಾಡಿಬಿಡ್ತೀನಿ. ಇದು ನಾನು ಹೇಳಿದ್ನಲ್ಲ ನೂರು ರೂಪಾಯಿ ಆ ಪ್ಯಾಕೆಟು, ನೋ ಕಾಂಪ್ರಮೈಸ್. ಅವರ ಒಂದು ರೂಪಾಯಿ ಕಮ್ಮಿ ಮಾಡಲ್ಲ ಅವರು. ಆಮೇಲೆ ನಮ್ಮ ಆಯುರ್ವೇದಿಕ್ ಶಾಪಲ್ಲೂ ಸಿಗುತ್ತೆ ಸ್ಯಾಂಡ್ಲ್ವುಡ್ಡು, ನೀವು ಅಲ್ಲೂ ತೊಗೊಳ್ಬೋದು. ಇಲ್ಲಿ ನಲ್ವತ್ತು ರೂಪಾಯಿನೋ, ನಾನು ಒರ್ಜಿನಲ್ದು ಯೂಸ್ ಮಾಡ್ತಾಯಿದ್ದೀನಿ, ಓಕೆನಾ? ಇದು ಒಂದು three to four minutes dry ಆಗೋಗುತ್ತೆ ಫ್ರೆಂಡ್ಸ್. ಆಲ್ಮೋಸ್ಟ್ ನೋಡಿ ಡ್ರೈ ಆಗೋಕ್ಕೆ ಸ್ಟಾರ್ಟ್ ಆಗ್ತಿದೆ, ಅಷ್ಟೊತ್ತಿಗೆ ತೆಗೆದುಬಿಡಿ ಫ್ರೆಂಡ್ಸ್. ಇನ್ನೊಂದು ವಿಷಯ ಹೇಳ್ತೀನಿ, ನಾವು ಪ್ಯಾಕ್ ಹಾಕೋದು ಎಷ್ಟು ಮುಖ್ಯನೋ, ಇನ್ ಟೈಮ್ ಪ್ಯಾಕ್ನ ಒಂದು ಅರ್ಧ ಸೆಕೆಂಡ್ ಮುಂಚೆ ಆದರೂ ತೊಂದರೆ ಇಲ್ಲ, ತೆಗೆದುಬಿಡಿ. ಯಾಕಂತ ಅದು ಒಣಗಿದ್ರೆ ಇವಾಗ ರಿಂಕಲ್ಸ್ ಸ್ಟಾರ್ಟ್ ಆಗುತ್ತೆ, ರಿಂಕಲ್ಸ್ ಜೊತೆ ಡ್ರೈ ಸ್ಕಿನ್ ಸ್ಟಾರ್ಟ್ ಆಗುತ್ತೆ. ಡ್ರೈ ಸ್ಕಿನ್ ಆದರೆ ಫೌಂಡೇಶನ್ ಹಾಕ್ದಂಗೆ ನಮಗೆ ಪ್ರಾಬ್ಲಮ್ಸು. ಸೊ ಅವ್ರು ಯಾರೋ ಐ ಕೆಳಗಡೆ ನನಗೆ ಪಿಗ್ಮೆಂಟೇಷನ್ ಇದೆ ಅಂತ ಹೇಳಿದ್ದಾರೆ. ಮ್ಯಾಮ್ ಅದನ್ನು ನಾನು ಒಂಚೂರು ಸ್ಟಡಿ ಮಾಡಿ ಹೇಳ್ತೀನಿ ನಿಮಗೆ, ನೀವೇನು ಯೂಸ್ ಮಾಡ್ಬೋದು ಅಂತ. ಯಾಕೆ ಗೊತ್ತಾ, ಕಣ್ಣು ಕೆಳಗಿದೆ ಅಂತ ಹೇಳ್ತಿದ್ದೀರಾ.
ಸೊ ಅದರಿಂದ ಅಲ್ಲಿ ಸೆನ್ಸಿಟಿವ್ ಸ್ಕಿನ್ನು ಮ್ಯಾಮ್. ಸೊ ನನಗೆ ಒಂದು ದಿನ ಅಥವಾ ಎರಡು ದಿನ ಕಾಲಾವಕಾಶ ಕೊಡಿ, ನಾನು ಡೆಫಿನೆಟಾಗಿ ಅದಕ್ಕೆ ರೆಮಿಡಿ ಹೇಳ್ತೀನಿ, ಯಾವ ರೀತಿ ಹಾಕ್ಬೋದು ಆ್ಯಂಡ್ how long, ಎಷ್ಟೊತ್ತು ಇರಬೇಕು, ಏನು ಹಾಕಬೇಕು ಅಂತ. ಓಕೆನಾ? ಈ ಅದ್ಭುತವಾದ ಜಾದು ನೀವೇ ನೋಡಿ. ಕತ್ಕೋ ಮುಖಕ್ಕೂ ಡಿಫ್ರೆನ್ಸ್ ಗೊತ್ತಾಗುತ್ತೆ. ನೀವು ಬೆಳ್ಳಕ್ಕಿದ್ದೀರಾ ಅಂತಂದರೆ ಚೇಂಜ್ ಆಫ್ ಸ್ಕಿನ್ ಗೊತ್ತಾಗುತ್ತೆ ಅಲ್ವಾ? ಸೊ ನಾನು ಕತ್ತಿಗೆ ಹಾಕಿಲ್ಲ, ಮುಖಕ್ಕೆ ಹಾಕಿದ್ದೀನಿ, ನೋಡಿ ಯಾವ ರೀತಿ ಇದೆ ಅಂತ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇನ್ನೂ ಏನಾದ್ರು ಡೌಟ್ ಇದ್ದರೆ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಪಿಗ್ಮೆಂಟೇಷನ್ ಇರೋರು ಇದನ್ನು ಮಾಡ್ಕೊಳ್ಬೋದು. ವಾರಕ್ಕೆ ಅಟ್ಲೀಸ್ಟ್ ಒಂದು ಮೂರು ಸಲ ಮಾಡ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಎಲ್ಲೂ ಇಲ್ಲ ಪಿಗ್ಮೆಂಟೇಷನ್ ಇರೋರು ಕೊಬ್ಬರಿ ಎಣ್ಣೆ ಬಳಸಬಾರ್ದು, ಕಸ್ತೂರಿ ಅರಿಶಿನ ಬಳಸಬಾರ್ದು. Quality and quantity important. Quality of ಕಸ್ತೂರಿ ಅರಿಶಿನ ಎರಡು ಬ್ರ್ಯಾಂಡ್ ಹೇಳಿದ್ದೀನಿ, ಒಂದು ವನಶ್ರೀ ಹೇಳಿದ್ದೀನಿ, ಒಂದು ನಿರ್ಮಲ್ ಹೇಳಿದ್ದೀನಿ. ಸೊ ನನಗೆ ಒಂದೊಂದು ಸಲ ಏನು ಗೊತ್ತಾ ಅನಿಸುತ್ತೆ, ಎರಡು ಈಕ್ವಲ್ ಆಗಿದೆ. ಸೊ ಆಯಿತಾ, ಇನ್ನೂ ಹೆಚ್ಚು ಏನಾರು ಡೌಟ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ ಹೋಗಲ್ಲ. Thank you for watching.